ಯಡಿಯೂರಪ್ಪ ವಿಜಯೇಂದ್ರ ಮಾತ್ರ ಅಲ್ಲ, ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆಗೆ ಶಾಸಕ Yatnal ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಹಲ್ಗಾಮ್ ದಾಳಿಯನ್ನ ಭದ್ರತಾ ವೈಫಲ್ಯ ಅಂತ ಹೇಳಿದ್ರು ಸಿದ್ದರಾಮಯ್ಯ. ಉಗ್ರ ದಾಳಿಯನ್ನ ಭದ್ರತಾ ಪಡೆಗಳ ವೈಫಲ್ಯ ಅಂತ ಬಿಂಬಿಸ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ. ಬಟ್ ಪಾಕಿಸ್ತಾನದ ಕುತಂತ್ರದ ವಿರುದ್ಧ ಅವರ ಆಕ್ರೋಶನೇ ಇಲ್ಲ, ಯಾಕೆ? Yatnal ಅವರ ಪ್ರಶ್ನೆ. ಪಾಕಿಸ್ತಾನದ ಕುತಂತ್ರದ ವಿರುದ್ಧ ಸಿದ್ದರಾಮಯ್ಯ ಅವರ ಆಕ್ರೋಶ ಇಲ್ಲ, ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡ್ತೀರಿ ನೀವು ಅಂತ Yatnal ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯುದ್ಧ ಬೇಡ ಅಂತ ಸಿದ್ದರಾಮಯ್ಯ ಏನ್ ಹೇಳಿಕೆ ಕೊಟ್ರು, ಅದಕ್ಕೆ ಗರಂ ಆಗಿದ್ದಾರೆ ಶಾಸಕ Yatnal, ಗರಂ ಆಗಿ ರೆಸ್ಪಾಂಡ್ ಮಾಡಿದ್ದಾರೆ. ಪಾಕಿಸ್ತಾನಿ ಮಾಧ್ಯಮಗಳಲ್ಲಿ ಸಿದ್ದರಾಮಯ್ಯ ಅವರ ಹೇಳಿಕೆ ಹಲ್ಚಲ್ಲೆಬ್ಬಿಸ್ತಾ ಇದೆ. ಎಲ್ಲಾ ಕಡೆ ಬರೀ ಅದೇ ಚರ್ಚೆ. ದೇಶದಲ್ಲಿ ಯುದ್ಧದ ಕುರಿತು ಚರ್ಚೆ ಆಗ್ತಾ ಇರೋ ಸಂದರ್ಭದಲ್ಲಿ ಯುದ್ಧ ಬೇಡ ಅಂತ ಹೇಳಿದ್ರು ಸಿಎಂ ಸಿದ್ದರಾಮಯ್ಯ. ಅದನ್ನ ಪಾಕಿಸ್ತಾನದ ಮಾಧ್ಯಮಗಳು ಡಿಬೇಟ್ ವಿಚಾರಣೆ ಮಾಡ್ಕೊಬಿಟ್ಟಿವೆ ನಿನ್ನೆಯಿಂದಲೂ ಕೂಡ. ಅದಕ್ಕೆ ಒಬ್ಬೊಬ್ಬರೇ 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 ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ Yatnal, ಶಾಸಕ Yatnal ಅವರ ಸರದಿ ಏನಪ್ಪಾ ಅಂತ ಹೇಳಿದ್ರೆ, ಉಗ್ರ ದಾಳಿಯನ್ನ ಭದ್ರತಾ ಪಡೆಗಳ ವೈಫಲ್ಯ ಅಂತ ಕರೀತಾರೆ, ಬಿಂಬಿಸ್ತಾರೆ ಸಿದ್ದರಾಮಯ್ಯ. ಬಟ್ ಪಾಕಿಸ್ತಾನದ ಕುತಂತ್ರದ ವಿರುದ್ಧ ಒಂದ್ಸಲ ಆದ್ರೂ ಮಾತಾಡಿದಾರ, ಚಕಾರ ಇತ್ತಿದಾರ? ಯಾಕೆ ಯಾಕಿಲ್ಲ? ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡ್ತೀರಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯ ಅವರ ಒಂದು ಸ್ಟೇಟ್ಮೆಂಟ್ ಬಿಜೆಪಿ ನಾಯಕರು ಮತ್ತು ಆ ಶಾಸಕ Yatnal ಅವರು ಸೇರಿದಂತೆ ಹಲವರು ಖಂಡಿಸ್ತಾ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಆ ಸ್ಟೇಟ್ಮೆಂಟ್ ನಿಂದ ಉಲ್ಟಾ ಅಥವಾ ಯೂ ಟರ್ನ್ ತಗೊಳ್ತಾ ಇದ್ದಾರೆ. ಯುದ್ಧ ಬೇಡವೇ ಬೇಡ ಅಂತ ಹೇಳಿಲ್ಲ, ಅಗತ್ಯ ಬಿದ್ರೆ ನೋಡೋಣ, ಯುಗ ಯುದ್ಧವನ್ನ ಯೋಚನೆ ಮಾಡೋದೊಳಿತು, ಯುದ್ಧವೇ ಎಲ್ಲದಕ್ಕೂ ಪರಿಹಾರ ಅಲ್ಲ ಅನ್ನೋದಷ್ಟೇ ನನ್ನ ಹೇಳಿಕೆಯ ಅರ್ಥ ಅಂತ ಸಿದ್ದರಾಮಯ್ಯ ಸಮಜಾಯಿಷಿಯನ್ನ ಅಥವಾ ಯೂ ಟರ್ನ್ ಹೊಡೆದಿದ್ದಾರೆ. ಬಟ್ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಈಗ ಆ ಸ್ಟೇಟ್ಮೆಂಟ್ ಇಟ್ಕೊಂಡು ಸಿದ್ದರಾಮಯ್ಯ ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನ್ ಹೇಳಿದ್ರು ಸಿದ್ದರಾಮಯ್ಯ? ಯುದ್ಧಕ್ಕೆ ನನ್ನ ಸಪೋರ್ಟ್ ಇಲ್ಲ, ಯುದ್ಧ ಬೇಡ, ಬಟ್ ಭದ್ರತೆ ವಿಚಾರವನ್ನ ಕಟ್ಟುನಿಟ್ಟಾಗಿ ತಗೊಳ್ಳಿ ಅಂತ ಹೇಳಿದ್ರು. ಅದು ಮಾಧ್ಯಮದವ್ರಿಗೆ ಪಾಕಿಸ್ತಾನದಲ್ಲಿ ಒಂದ್ ರೀತಿ ಹಾಲು ಜೇನು ಸವಿದಂತಾಗಿತ್ತು. ಈಗ ಅದಕ್ಕೆ ಬಿಜೆಪಿಗರೆಲ್ಲರೂ ಕೂಡ ಒಬ್ಬೊಬ್ರೆ ಒಬ್ಬೊಬ್ರೆ ತಿರುಗಿ ಬೀಳ್ತಾ ಇದ್ದಾರೆ. ನೋಡಿದ್ರಾ ಸಿದ್ದರಾಮಯ್ಯ ಅವರ ಸಪೋರ್ಟ್ ಯಾರಿಗೆ ಅಂತ ಗೊತ್ತಾಯ್ತಾ? ಅವರ ವೋಟ್ ಬ್ಯಾಂಕ್ ಯಾರಿಗೆ ಓಲೈಕೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತಾ? ಇಡೀ ದೇಶವೇ ಒಟ್ಟಾಗಿ ನಿಂತಿದೆ, ಎಲ್ಲರ ರಕ್ತ ಕುದಿತಾ ಇದೆ. ಯುದ್ಧ ಯುದ್ಧ ಅಂತ ಹೇಳ್ಬೇಕಾದ್ರೆ ಸಿದ್ದರಾಮಯ್ಯ ಅವ್ರದ್ದು ಒಬ್ರು ಸ್ಟೇಟ್ಮೆಂಟ್ ನೋಡಿ ಹೆಂಗಿದೆ ಅಂತ ಅಗೇನ್ ಅಲ್ಪಸಂಖ್ಯಾತರ ನಾಯಕ, ಅವ್ರನ್ನ ಓಲೈಕೆ ಮಾಡುವ ನಾಯಕ ಅಂತ ಬಿಂಬಿಸುವ ಪ್ರಯತ್ನಗಳು ಕೂಡ ಆಗ್ತಾ ಇದೆ.